ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ಎಲ್ಲರಿಗೆ ನಮಸ್ಕಾರ.
ಹೋದ
ಹೋದ ಸರ್ತಿಗೆ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ಮೂರು ಇಪ್ಪತ್ನಾಲ್ಕು ಶೇರ್ ಬಂಡವಾಳ ಎರಡು ನೂರ ಎಪ್ಪತ್ಮೂರು ಕೋಟಿ ಇತ್ತು. ಈಗ ಮುನ್ನೂರ ಮೂರು ಕೋಟಿ ಆಗಿದೆ. ಹೆಚ್ಚಿಗೆ ಇಪ್ಪತ್ತೊಂಬತ್ತು ಕೋಟಿ ಹೆಚ್ಚಿಗೆ ಆಗಿದೆ. ಇಪ್ಪತ್ತೊಂಬತ್ತು ಕೋಟಿ. ನಿಧಿಗಳು ಮುನ್ನೂರ ನಲವತ್ತೇಳು ಕೋಟಿ ಇತ್ತು, ಈಗ ಮುನ್ನೂರ ಎಪ್ಪತ್ತೈದು ಕೋಟಿ ಆಗಿದೆ. ಎಪ್ಪತ್ತು ಇಪ್ಪತ್ತೇಳು ಕೋಟಿ ತೊಂಬತ್ನಾಲ್ಕು ಹೆಚ್ಚಿಗೆ ಆಗಿದೆ. ಠೇವುಗಳು ಐದು ಸಾವಿರದ ಏಳ್ನೂರ ತೊಂಬತ್ತೇಳು ಇತ್ತು, ಈಗ ಆರು ಸಾವಿರದ ಎಂಬತ್ತೇಳು ಕೋಟಿ ಆಗಿದೆ. ಹೆಚ್ಚಿಗೆ ಎರಡು ಎರಡು ನೂರ ಎಂಬತ್ತೇಳು ಕೋಟಿ ಎಪ್ಪತ್ತೇಳು ಲಕ್ಷ ಹೆಚ್ಚಿಗೆ ಆಗಿದೆ. ಹೊರಗಿನ ಸಾಲ ತೆಗೆದು ಹದಿಮೂರು ನೂರ ಇಪ್ಪತ್ತೇಳು ಕೋಟಿ, ಈಗ ಇಪ್ಪತ್ತೈದಕ್ಕೆ ಹದಿನಾರು ನೂರ ಅರವತ್ನಾಲ್ಕು ಕೋಟಿ, ಹೆಚ್ಚಿಗೆ ಮುನ್ನೂರ ಮೂವತ್ತಾರು ಕೋಟಿ ಆಗಿದೆ. ಗುಂತಾವಣೆಗಳು ಎರಡು ಸಾವಿರದ ಎರಡು ನೂರ ಹದಿನೆಂಟು ಕೋಟಿ, ಹೆಚ್ಚಿಗೆ ಈಗ ಇಪ್ಪತ್ತೆರಡು ಸಾವಿರ ಎರಡು ಸಾವಿರದ ಎರಡು ನೂರ ಎಪ್ಪತ್ತಾರು, ಐವತ್ತೆಂಟು ಪರ್ಸೆಂಟ್ ಹೆಚ್ಚಿಗೆ, ಐವತ್ತೆಂಟು ಕೋಟಿ ಹೆಚ್ಚಿಗೆ ಆಗಿದೆ. ಸದಸ್ಯರ ಸಾಲಗಳು ಐದು ಸಾವಿರದ ಎರಡು ನೂರ ಮೂವತ್ತೊಂದು, ಇಪ್ಪತ್ತೈದಕ್ಕೆ ಐದು ಸಾವಿರದ ಎಂಟುನೂರ ತೊಂಬತ್ಮೂರು, ಹೆಚ್ಚಿಗೆ ಆರು ಆರುನೂರ ಅರವತ್ತೆರಡು ಇಪ್ಪತ್ತೆರಡು ಐದು ಐದು ಲಕ್ಷ. ನಿವ್ವಳ ಲಾಭ ಹೋದ ವರ್ಷ ಮೂವತ್ತು ಕೋಟಿ ಐವತ್ತೇಳು ಲಕ್ಷ ಇತ್ತು, ಮೂವತ್ತ್ಮೂರು ಸ ಮೂವತ್ತ್ಮೂರು ಸಾವಿರ ಕೋಟಿ ಮೂವತ್ತ್ಮೂರು ಕೋಟಿ ಹನ್ನೊಂದು ಲಕ್ಷ, ಪರ್ಸೆಂಟೇಜ್ ಎಂಟು ಪ- ಎಂಟು ಪಾಯಿಂಟ್ ಮೂವತ್ತೊಂದು ಆಗಿದೆ. ದುಡಿಯುವ ಬಂಡವಾಳ ಏಳು ಸಾವಿರದ ಎಂಟುನೂರ ತೊಂಬತ್ತೈದು, ಈಗ ಇಪ್ಪತ್ತೈದಕ್ಕೆ ಎಂಟು ಸಾವಿರದ ಐದುನೂರ ತೊಂಬತ್ಮೂರು, ಹೆಚ್ಚಿಗೆ ಆರುನೂರ ತೊಂಬತ್ತೇಳು ಕೋಟಿ ಎಪ್ಪತ್ತಾರು ಲಕ್ಷ ಆಗಿದೆ. ಎಂಟು ಪರ್ಸೆಂಟ್ ಎಂಬತ್ತೇಳು percent. Gross N P A two point sixty seven ಆಗಿದೆ, ಈಗ ಈ ಇಪ್ಪತ್ತೈದಕ್ಕೆ ಟೂ ಪಾಯಿಂಟ್ ಜೀರೋ ಸೆವೆನ್ ಆಗಿದೆ. Net N P A zero zero ಆಗಿದೆ ರೀ. ಸಿ ಆರ್ ಪಿ ಎಸ್ ಹನ್ನೆರಡು ಪಾಯಿಂಟ್ ಫಾರ್ಟಿ ಏಟು, ಈಗ ಇಪ್ಪತ್ತೈದಕ್ಕೆ ಹನ್ನೆರಡು ಪಾಯಿಂಟ್ ಫಿಫ್ಟಿ ಒನ್ ಆಗಿದೆ.
ಆಯ್ತು, ಇಷ್ಟ. ಈಗ ಒಂದ್ ನಿಮಿಷ ಹೇಳ್ಬಿಡ್ತಾರೆ. ಈಗ ನಮ್ ಹೊಸ ಅಧ್ಯಕ್ಷರಾಗ್ರಿ ಕೇವಲ ಐದ್ ತಿಂಗಳಾಯ್ತ್ರಿ, ಐದ್ ತಿಂಗಳಾಯ್ತು. ಲಾಸ್ಟ್ ಟೈಮು ತಾವೆಲ್ಲ ಡಿ ಸಿ ಸಿ ಬ್ಯಾಂಕ್ development ಆದಾಗ ತಾವು ಮಾಧ್ಯಮ ಸ್ನೇಹಿತರೆಲ್ಲ ಕೇಳಿದ್ರಿ, ಹೋದ್ ಸಲ ಎಲ್ಲ ಭಾಳ ಲಾಭ ಆಯ್ತು, ನೀವು ಆದ್ರೂ ಯಾಕೆ ಅಧ್ಯಕ್ಷನ ಚೇಂಜ್ ಮಾಡುತ್ತೆ ಒಬ್ರು ಪ್ರಶ್ನೆ ಮಾಡಿದ್ರ. ನಾವ್ ಹೇಳಿದ್ವಿ ಹೋದ್ ಸಲ ಮೂವತ್ತು ಕೋಟಿ ಲಾಭ ಮಾಡ್ರು, ನಾವು ಐವತ್ತು ಕೋಟಿ ಲಾಭ ಮಾಡ್ತೇವೆ ತಮಗೆಲ್ಲ ಹೇಳಿದ್ವು. ಆದ್ರೆ ನಮ್ಗೆ ಐದ್ ತಿಂಗಳ ಅವಧಿ ಒಳಗ್ರಿ ನಮ್ಮ ಹೊಸ ಅಧ್ಯಕ್ಷ ಆದ ನಂತರ ಆಡಳಿತ ಮಂಡಳಿ ಸದಸ್ಯರು ಕೂಡ ಮೂವತ್ತ್ ಮೂರು ಕೋಟಿ ಹನ್ನೊಂದು ಲಕ್ಷ ರೂಪಾಯಿ ಲಾಭ ಮಾಡಿದ್ದಾರೆ. ಅಂದ್ರೆ ಹೋದ್ ಸಲಕ್ಕಿಂತ ಮೂರು ಕೋಟಿ ಲಾಭ ಜಾಸ್ತಿ ಆಗಿದ್ದಾರೆ. ಅವಧಿ ಐದ್ ತಿಂಗಳೈತಿ ನಮ್ಗೆ ಸಿಕ್ಕಿದ್ರೆ. ಅಕಸ್ಮಾತ್ ನಮ್ಗೆ ಹನ್ನೊಂದು ತಿಂಗಳ ಪೂರ್ತಿ ನಮ್ಗೆ ಹನ್ನೆರಡು ತಿಂಗಳ ಅವಧಿ ಸಿಕ್ತಿತ್ತಂದ್ರ ನಾವು ಐವತ್ತು ಕೋಟಿ ಲಾಭ ಮಾಡ್ತಿದ್ರು. ಅಂದ್ರೆ ಬ್ಯಾಂಕು ಲಾಭದಾಗೈತಿ, ಹೋದ್ ಸಲಕ್ಕಿಂತ ಮೂರು ಕೋಟಿ ಲಾಭ ಐತಿ. ಎಲ್ಲ ಆಡಳಿತ ಮಂಡಳಿ ಕೂಡ ಚಲೋ ನಡೀಸಾರ್ರಿ. ಅದು ತಮ್ಮ ಅಂದ್ರೆ ತಮ್ಮ ಮುಖಾಂತರ ಜಿಲ್ಲಾ ಎಲ್ಲಾ ಸಹಕಾರಿ ಸಂಘಗಳಿಗೆ ರೈತರಿಗೆ ತಮ್ಮ ಮುಖಾಂತರ ಗಮನಕ್ಕೆ ತರ್ತೇನ್ರಿ. ಇದೊಂದಾಯ್ತು. ಇನ್ನೆರಡು ವಿಷಯ ಅದಾವ್ರಿ. ಅನ್ನ ಸಬ್ಜಲ್ಲಿ ಶುಗರ್ ಫ್ಯಾಕ್ಟ್ರಿದು ಹೇಳ್ತಾರೆ.
ಈ ಲಾಭ ಬರೀ ಐದು ತಿಂಗಳ ಮಾತ್ರ.
ಐತೆ ಅಂದ್ರೆ ವರ್ಷದ
ನಮಗೆ ಹೆಚ್ಚು
ಅದರ ರಿಸಲ್ಟ್ ತೋರ್ಸಾಕ ನಮ್ಗೆ ಹೆಚ್ಚು ಟೈಮ್ ಸಿಕ್ಕಿಲ್ಲ ಅಂತ.
ನಮಗ ಅವಧಿ ಸಿಕ್ಕದ್ ಅಂದ್ರೆ ಇನ್ನೂ ಏಳು ತಿಂಗಳು ಸಿಗ್ತೈತೆ, ಇನ್ನೂ ಹೆಚ್ಚು ಲಾಭ ಮಾಡ್ತೀವಿ ಅಂತ ಹೇಳಿದ್ರಿ. ಶುಗರ್ ಫ್ಯಾಕ್ಟ್ರಿದು
ಎಲ್ಲರಿಗೂ ನಮಸ್ಕಾರ. ಪ್ರಸ್ತುತ ವರ್ಷ ಘನ ಸರ್ಕಾರದ ಶೂನ್ಯ ಬಡ್ಡಿ ದರದ ಯೋಜನೆ ಅಡಿಯಲ್ಲಿ ಮೂರ್ ಸಾವಿರದ ಒಂದೂರ ಎಪ್ಪತ್ತೈದು ಕೋಟಿ ಅಲ್ಪಾವಧಿ ಬೆಳೆ ಸಾಲ ವಿತರಿಸಲು ಗುರಿ ನೀಡಲಾಗಿತ್ತು ನಮ್ಮ ಸರ್ಕಾರದಿಂದ. ಆದರೆ ನಮ್ಮ ಬ್ಯಾಂಕ್ ಜಿಲ್ಲೆಯು ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೈತ ಸದಸ್ಯರಿಗೆ ಸುಮಾರು ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೈದು ಕೋಟಿ ವಿತರಣಾ ಶೇಕಡ ನೂರ ಒಂಬತ್ತರಷ್ಟು ಸಾಧನೆಗೊಳ್ಳಿದೆ. ಅದೇ ಪ್ರಕಾರ ಹೋದ ವರ್ಷ ನಾಲ್ಕುನೂರ ನಾಲ್ಕು ಲಕ್ಷ ಅರವತ್ತೆಂಟು ಸಾವಿರದ ಏಳ್ನೂರ ಎಪ್ಪತ್ ಎಪ್ಪತ್ತೈದು ರೈತ ಸದಸ್ಯರಿಗೆ ಮೂರು ಸಾವಿರದ ಅರವತ್ತು ಹಂಚಲಾಗಿತ್ತು. ಪ್ರಸ್ತುತ ವರ್ಷದಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರದ ಆರುನೂರ ನಾಲ್ಕು ಹೊಸ ರೈತ ಸದಸ್ಯರಿಗೆ ನಾಲ್ಕುನೂರ ಹದಿನೈದು ಕೋಟಿ ಹೆಚ್ಚು ವಿತರಣೆ ಮಾಡಲಾಗಿದೆ. ಇದರಲ್ಲಿ ಕೂಡ ನಾಬಾರ್ಡ್ ಹೋದ ವರ್ಷಕ್ಕಿಂತ ಏಳ್ನೂರ ಎಪ್ಪತ್ತ ನಾಲ್ಕು ಕೋಟಿ ಕೊಟ್ಟದ್ದು ನಾಲ್ಕುನೂರ ಅರವತ್ತೊಂದು ಕೋಟಿ ಬರೀ ನಮ್ಗೆ ಈ ಸಲ ಕೊಟ್ಟದ. ಅದನ್ನೂ ಕೂಡ ನಾವು ಹೆಚ್ಚಿನ ಬಡ್ಡಿ ದರದಲ್ಲಿ ತಂದು ರೈತರಿಗೆ ಏನು ಕಮ್ಮಿ ಆಗಬಾರ್ದು ಅಂತ ತಿಳ್ಕೊಂಡು ನಮ್ಮ ಬ್ಯಾಂಕ್ ವತಿಯಿಂದ ವಿತರಣೆ ಮಾಡಿದ. ಇದನ್ನ ಹೇಳೋದಂದ್ರೆ ninety nine point twenty two percent ಇದರ ವಸೂಲಿ ಕೂಡ ಆಗಿದೆ. ಮತ್ತು ರಾಜ್ಯದಲ್ಲೇ ಅತಿ ಹೆಚ್ಚು ಬೆಳೆ ಸಾಲ ನೀಡಿದ ಬ್ಯಾಂಕ್ ನಮ್ಮದಾಗಿದೆ. ಅದೇ ಪ್ರಕಾರ ಇವತ್ತು ಸಕ್ಕರೆ
ಅದು ಮೂರ್ ಸಾವಿರ ಕೋ ಮೂರ್ ಸಾವಿರ ಕೋಟಿ ಐತೆ ಕೇಳಲ್ಲ, ಅದನ್ನ ಕೇಳ್ಬೇಕ ಫಿಗರ್ ರೈತರು ಕೊಟ್ಟದ್ರು.
ಅದು ಏನು
ಮುನ್ನೂರ
ಅದೇ ಪ್ರಕಾರ ಎಂಟು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಮತ್ತು ಹದಿನೈದು ಖಾಸಗಿ ಸಹಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ ಸುಮಾರು ಒಂದು ಸಾವಿರದ ನಾಲ್ಕುನೂರ ಎಂಬತ್ತಾರು ಕೋಟಿ ವಿತರಣೆ ಮಾಡಿದ್ದು. ಅದರ ಪೈಕಿ ದುಡಿಯೋ ಬಂಡವಾಳ ನಾಲ್ಕು ಎಂಟುನೂರ ಎಪ್ಪತ್ತೇಳು ಕೋಟಿ ಮತ್ತು ಅವಧಿ ಸಾಲ ಆರುನೂರ ಎಂಟು ಕೋಟಿ. ಇದರ ಪೈಕಿ ಈ ವರ್ಷದಲ್ಲಿ ಒಂದೂರ ಅರವತ್ತೆರಡು ಕೋಟಿ ಕಂತು, ಒಂದೂರ ತೊಂಬತ್ತೆರಡು ಕೋಟಿ ಬಡ್ಡಿ ಈ ಸಾಲದಲ್ಲಿ ವಸೂಲಿ ವಸೂಲಾತಿ ಕೂಡ ಆಗಿದೆ. ಅದರಲ್ಲಿ ಕೂಡ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವದಲ್ಲಿ ಸಂಕಮದಲ್ಲಿ ಎಲ್ಲ ಸಕ್ಕರೆ ಕಾರ್ಖಾನೆ ಕರೆಸಿ ಒಂದು ಸೌಹಾರ್ದಯುತವಾದ ಸಭೆಯನ್ನ ಮಾಡಿದೋಸ್ಕರ ಇಟ್ಟು ವಸೂಲಾಗಲು ಸಾಧ್ಯವಾಯ್ತು ಅಂತ ನಾನು ಹೇಳ ಬಯಸ್ತೇನೆ.
ಅಲ್ಲ, ಅದು ಅದು ನಮಗೆ ಅದು ಕೆಲವೊಂದು ಪಾಯಿಂಟ್ ಮುಗಿಸಿ ಆಮೇಲೆ ಬರ್ತೀವಿ, ನೀವು ಲಾಸ್ಟ್ ಕೇಳಾಕಿರ.
ಅದ ಇದು ಮಾರ್ಚ್ ಮಾರ್ಚ್ ಅದೇ ಅದು ಈ ವರ್ಷದಾಗಿಂದ ಹಾ, ಅದ
ಮಾರ್ಚ್
ಅಲ್ಲಲ್ಲ, ಈಗ ವಿಲಾಸ್ರೆ, ಈಗ ನಮ್ಮ ಎಲ್ಲ ಮುಗಿಸ್ಬಿಟ್ನಂತ ನೀವು ಆಮೇಲೆ ಎಲ್ಲ ನೀವು ಕೇಳ್ಬಿಡಕಿರ.
ಹೇಳಿನಲ್ರಿ ನಾವು ಒಂದು ನೀವು ಆಮೇಲೆ ಕೇಳಲ್ಲ, ಅಂದ್ರೆ ಇನ್ನೂ ಪಾಯಿಂಟ್ಸ್ ಅದ, ಒನ್ ಬೈ ಒನ್ ನಾವು ಹೇಳ್ತೀವಿ.
ಆಯ್ತು, ನೀವು ಹೇಳ್ರಿ.
BELAGAVI-ಡಿಸಿಸಿ ಬ್ಯಾಂಕ್ ವತಿಯಿಂದ ಈಗಾಗಲೇ ಹೇಳಿದಂಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಅಧ್ಯಕ್ಷರಾಗ ಬೆಳೆಸಾಲದ ಜೊತೆಗೆ
ಆಡಿಟ್ ಮಾಡಪ್ಪ, ಹಂಗೆ ಬರೋಂಗ್ ಮಾಡ್ಕೋ ಮೈಕ್ ಎಲ್ಲ.
ಬೆಳೆಸಾಲದ ಜೊತೆಗೆ ಸಕ್ಕರೆ ಸಕ್ಕರೆ ಫ್ಯಾಕ್ಟರಿ ಸಾಲ ಕೊಡ್ತೀವಿ. ಅದ್ರ ಜೊತೆಗೆ ಮಹಿಳೆಗೆ ವಿಶೇಷವಾದಂಥ ಆದ್ಯತೆ ಮೇರೆಗೆ ಶೂನ್ಯ ಪರ್ಸೆಂಟ್ ಸಾಲವಾಗಿ ಐದು ಲಕ್ಷ ಸ್ವಸಹಾಯ ಸಂಘ ಮುಖಾಂತರ ಸಾಲವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿ ಇವತ್ತು ಜಿಲ್ಲೆಯಲ್ಲಿ ಮೂವತ್ತೈದು ಕೋಟಿಗಿಂತ ಹೆಚ್ಚು ಸ್ವಸಹಾಯ ಸಂಘ ಸಾಲವನ್ನು ಕೊಟ್ಟಿದ್ದೀವಿ. ಅದರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಸಾಲ ವಸೂಲಾತಿಯನ್ನು ಬ್ಯಾಂಕ್ ಮುಖಾಂತರ ಮಾಡಲಾಗಿದೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಬಹಳ ಒಂದು ಆರ್ಥಿಕವಾದಂಥ ಒಂದು ಸಪೋರ್ಟನ್ನು ಬ್ಯಾಂಕ್ ಇವತ್ತು ಮಾಡ್ತಾ ಇದೆ. ಅದ್ರ ಜೊತೆಲಿ ಐ ಟಿಲಿ ಬರ್ತಕ್ಕಂಥ ದಿನಮಾನದಲ್ಲಿ ಈಗಾಗಲೇ ನಮ್ಮ ಬ್ಯಾಂಕು ಮೊಬೈಲ್ ಬ್ಯಾಂಕನ್ನು ಹೊಂದಿದೆ. ಬರ್ತಕ್ಕಂಥ ದಿನಮಾನದಲ್ಲಿ I M P S, U P I ಅಂದರೆ ಇವತ್ತು ಬ್ಯಾಂಕ್ ಫೋನ್ಪೇ ಮುಖಾಂತರ ಮಾಡ್ತಕ್ಕಂಥ ಒಂದು ಬರ್ತಕ್ಕಂಥ ಈ ಒಂದು ಐದು ಆರು ತಿಂಗಳು ಅದು ಸಹಿತ ಬ್ಯಾಂಕಿಗೆ ಇನ್ಸ್ಟಾಲ್ ಮಾಡಿ ಸಾಮಾನ್ಯ ಒಬ್ಬ ಕಸ್ಟಮರ್ ಸಹಿತ ಫೋನ್ಪೇ ಮುಖಾಂತರ ಒಂದು ವ್ಯವಹಾರ ಮಾಡಲಿಕ್ಕೆ ಬ್ಯಾಂಕು ತಯಾರಿಯನ್ನು ಮಾಡ್ತಾ ಇದೆ. ಹಿಂದಿನ ದಿನಮಾನದಲ್ಲಿ ಇವತ್ತು ಐ ಟಿಲಿ ನಾವು ಭಾಳ ಇಂಟರ್ನಲ್ ಭಾಳ ಸ್ಟ್ರಾಂಗ್ ಆಗಿ ಕೆಲಸವನ್ನು ಮಾಡ್ತಕ್ಕಂಥ ಕೆಲಸವನ್ನು ಸಹಿತ ಇವತ್ತು ನಾವು ಮಾಡ್ತಾ ಇದ್ದೀವಿ. ವಿವಿಧ ಹಂತದಲ್ಲಿ ಇವತ್ತು ಎನ್ ಎಫ್ ಎಸ್ ಸಾಲಗಳನ್ನು ಟೂ ವೀಲರ್ ಸಾಲ ಕೊಡ್ತೀವಿ, ಅದ್ರ ಜೊತೆಗೆ ಕಾರ್ಗಳಿಗೆ ಸಾಲ ಕೊಡ್ತೀವಿ. ನ್ಯಾಷನಲ್ ಬ್ಯಾಂಕ್ ಕೊಡ್ತಕ್ಕಂಥ ಎಲ್ಲ ಸಾಲವನ್ನು ಕಡಿಮೆ ಬಡ್ಡಿಯಲ್ಲಿ ಕೊಡ್ತಕ್ಕಂಥ
ಮತ್ತೆ ಅಂತ ಹೇಳ್ತೀರಿ.
ಮೊಬೈಲ್
ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಟ್ರ್ಯಾಕ್ಟರ್ ರೈತರಿಗೆ ಬೇಕಂತ ಟ್ರ್ಯಾಕ್ಟರ್ ಸಾಲ ಮೂರು ಪರ್ಸೆಂಟಲ್ಲಿ ಟ್ರ್ಯಾಕ್ಟರ್ ಮತ್ತು ಪೈಪ್ಲೈನ್ ಬೇಕಂತ ಸಾಲವನ್ನು ಸಹಿತ ಬ್ಯಾಂಕ್ ಇವತ್ತು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ.
ಟ್ರ್ಯಾಕ್ಟರ್ ಮಧ್ಯಾವಧಿ ಸಾಲ ಯಶಸ್ವಿನಿ
ಇನ್ನು ಬರ್ತಕ್ಕಂಥ ವಿಷಯನ ಮಾನ್ಯ ಈ ಒಂದು ಬ್ಯಾಂಕಿನ ನೇತೃತ್ವ ವಹಿಸಿದಂಥ ಬಾಲಚಂದ್ರ ಜಾರಕಿಹೊಳಿ ಹೇಳ್ಬೇಕಂತ ನಾವು.
ಈಗ ಒಂದ್ ಸ್ವಲ್ಪ ಜೋರಾಗಿ ಹೇಳ್ಬಿಡ್ತೇನ್ರಿ. ಈಗ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರು ಏನ್ ಹೇಳ್ರಂದ್ರ ರೀ, ಶುಗರ್ ಫ್ಯಾಕ್ಟ್ರಿಗೆ ಸಾವಿರ ಕೋಟಿ ಮ್ಯಾಗ ನಾವು ಸಾಲ ಕೊಟ್ಟಿದ್ದು ರೀ,
ಒಂದ್ ಸಾವಿರದ ನಾಲ್ಕುನೂರ ಎಂಬತ್ತಾರು ಹದಿನೈದು ನೂರು ಕೋಟಿ
ಹದಿನೈದು ನೂರು ಕೋಟಿ ಸಾಲ ಕೊಟ್ಟಿದ್ದು. ಮಾರ್ಚ್ ಎಂಡ್ಗೆ ರೀ ಬಡ್ಡಿ ಕಂತ ಕೂಡಿ ಒಂದ್ ನೂರ ಅರವತ್ತೊಂಬತ್ತು ಕೋಟಿ ರಿಕವರಿ ಆಗ್ಬೇಕಾಯ್ತು. ಪರಿಸ್ಥಿತಿ ಹೆಂಗಿತ್ತಂದ್ರ ಈ ಸಲ ರೀ ನೀವು ಕ್ರಷಿಂಗ್ ಎಲ್ಲ ಭಾಳ ಕಡಿಮೆ ಅದು ಶುಗರ್ ಫ್ಯಾಕ್ಟ್ರಿ, ಬಡ್ಡಿ ಸಾಲ ಬರೋದು ಭಾಳ ಕಠಿಣ ಇತ್ತು ನಮಗ್ರಿ. ಅಂದ್ರೆ ರಿಕವರಿ ಆಗೋ ಸ್ಟೇಜ್ ಇರಾಕಿಲ್ಲ. ಇಲ್ಲಿ ಸಂಕಮದಾಗ ನಾವು ಎಲ್ಲರೂ ಕೂಡ ಒಂದು ಮೀಟಿಂಗ್ ಕರೆದು ಶುಗರ್ ಫ್ಯಾಕ್ಟ್ರಿ ಕನ್ವಿನ್ಸ್ ಮಾಡಿದ್ವು. ನೋಡಪ್ಪ, ಬ್ಯಾಂಕ್ ಉಳಿಬೇಕು, ನಿಮ್ಮ ಫ್ಯಾಕ್ಟ್ರಿನೂ ಉಳಿಬೇಕಂದ್ರೆ ನೀವು ಕಟ್ಟಬೇಕಂತ ಕನ್ವಿನ್ಸ್ ಮಾಡಿದಾಗ ಮಾರ್ಚ್ ಎಂಡಿಗೆ ಹ್ಞೂ ರೀ ಅವ್ರದ್ದು ಕಂತ ಕೂಡಿ ಕೂಡಿ ಕೇಸ್ ಅದನ್ನ ಕರೆಕ್ಟಾಗಿ ಮಾರ್ಚ್ ಎಂಡಿಗೆ ಎಲ್ಲ ಶುಗರ್ ಫ್ಯಾಕ್ಟ್ರಿ ಅವರು ನಮ್ಮ ಬ್ಯಾಂಕ್ ಸಹಕಾರ ಕೊಟ್ಟು ಕಟ್ಟಿದ್ರು.
ಮುನ್ನೂರ ಐವತ್ತು ಕೋಟಿ ಬಡ್ಡಿ ಮತ್ತು ಕಂತ ಮುನ್ನೂರ ಐವತ್ತು ಕೋಟಿ
ಅವ್ರು ಕಟ್ಟಿದ ನಂತರ ಅಂದ್ರೆ ಬ್ಯಾಂಕ್ ಉಳಿತು, ಫ್ಯಾಕ್ಟ್ರಿ ಉಳಿತು, ಮುಂದಿನ ದಿನಮಾನದಲ್ಲಿ ಅವ್ರಿಗೆ ಹೆಲ್ಪ್ ಮಾಡ್ತಾ ಹೇಳಿದ್ರು. ಅದಕ್ಕೆ ಯಾಕಂದ್ರೆ ನೀವು ಹೇಳ್ತೀರಿ ಈಗ ರೈತರಿಗೆ ಸಾಲ ಕೊಟ್ಟದ BELAGAVI-ಡಿಸಿಸಿ ಬ್ಯಾಂಕ್ ರೀ ಸುಮಾರು ಮೂರ್ ಸಾವಿರ ಕೋಟಿ ರಾಜ್ಯದಾಗ ಯಾರೂ ಕೊಟ್ಟಿಲ್ರಿ. ಯಾರೂ ಕೊಟ್ಟಿಲ್ಲ ಅಂದ್ರೆ ಯಾಕಂದ್ರೆ ಜೀರೋ ಪರ್ಸೆಂಟ್ ಇರ್ತೈತೆ ಅದ್ರಿ, ಯಾರೂ ಕೊಡೋದಿಲ್ಲ ಅಂದ್ರೆ ಕಮರ್ಷಿಯಲ್ ಜಾಸ್ತಿ ಲೋನ್ ಕೊಡ್ತಾರೆ. ಹೈಯೆಸ್ಟ್ ಕೊಟ್ಟದ್ದು ಇದು ಒಂದು ಉದಾಹರಣೆ ಐತ್ರಿ, ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತು ಕೋಟಿ ರೀ.
ಮೂರ್ ಸಾವಿರದ ನಾಲ್ಕುನೂರ ಎಪ್ಪತ್ತೈದು
ಆಮೇಲೆ ಕೆಲವೊಂದ್ ಮಂದಿ ಏನ್ ಹೇಳ್ತಾ ಇದ್ರ ಅಂದ್ರೆ ರೀ, ಡಿ ಸಿ ಸಿ ಬ್ಯಾಂಕ್ನವರು ಮಾರ್ಚ್ ಎಂಡಿಗೆ ರೈತರಿಗೆ ಸಾಲ ಕೊಡ ಕೊಡ್ತಾ ಇಲ್ಲ ಅಂತೇಳಿ ಕೆಲವೊಂದು ಅಲಿಗೇಷನ್ ಬಂದ್ರ. ಆದ್ರೆ ಎಲ್ಲರಿಗೂ ಮಾರ್ಚ್ ಎಂಡಿಗೆ ಅವ್ರ ಖಾತೆಗೆ ಜಮಾ ಮಾಡಿ ಏಪ್ರಿಲ್ದಾಗ ಅವ್ರಿಗೆ ಸಾಲ ಬರೋಂಗ್ ಮಾಡಿದ್ರು. ಅಂದ್ರೆ ಹೊಸ ಸಾಲನೂ ಕೊಟ್ಟಿದ್ರು. ರೈತರಿಗೆ ಯಾವ್ದು ಸಾಲ ಬೆಳೆ ಸಾಲ ನಿಲ್ಸಿಲ್ಲ, ಎಲ್ಲಾನು ಕೊಟ್ಟಿದ್ರು. ಅಂದ್ರೆ ಬ್ಯಾಂಕ್ ಅಗದಿ ಗಟ್ಟಿಯಾಗಿತ್ತದು. ವಿಶೇಷವಾಗಿ ಡಿಪಾಸಿಟ್ ಹೋದ್ ಸಲಕ್ಕಿಂತ ಕಡಿಮೆ ಆಗ್ತೈತೆ ಅಂದ್ರೆ ನಮ್ಮ ಬ್ಯಾಂಕ್ ಎಂಪ್ಲಾಯ್ಗಳೆಲ್ಲ ರೀ, ನಮ್ಮ ಬೋರ್ಡ್ ಆಫ್ ಡೈರೆಕ್ಟರ್ ಕೂಡ ಹೆಚ್ಚಿನ ಪ್ರಮಾಣ ಅಂದ್ರೆ ಏನ ನಮ್ಮ ಮುನ್ನೂರು ಕೋಟಿ ಬಡ್ಡಿ ತಂದು ನಮಗ್ ಸಮಸ್ಯೆ ಏನಂತ ನಬಾರ್ಡ್ ನಾಲ್ಕುನೂರು ಕೋಟಿ ರೂಪಾಯಿ ನಮಗ್ ಬರೋ ಅಮೌಂಟ್ ಕಟ್ ಮಾಡ್ರ, ಇಡೀ ರಾಜ್ಯ ತುಂಬಾ ಕಟ್ ಮಾಡ್ರಿ ಅವ್ರು.
ಮುನ್ನೂರು ಕೋಟಿ.
ಅದಕ್ಕೆ ನಾವು ಡಿಪಾಸಿಟ್ ಅಲ್ಲಿ ಹಿಂದೆ ಬೀಳುದಿಲ್ಲ. ಕೆಲವು ಮಂದಿ ಏನ್ ಹೇಳ್ತಿದ್ರೆ ನಿಮ್ಗೆಲ್ಲ ಗೊತ್ತೈತೆ, ಏ D C C bank deposit ಹೋಗ್ತೈತಿ, ಕಡಿಮೆ ಆಗ್ತೈತಿ ಎಲ್ಲ ಮಾತಾಡ್ತಾರೆ. D C C bank deposit ಹೆಚ್ಚಾಯ್ತ್ರಿ. ರೈತರಿಗೆ ಏನ್ ಸಾಲ ಕೊಡ್ಬೇಕು ಅದು ಕೊಟ್ಟಿವಿ, ಕಮರ್ಷಿಯಲ್ಲು ನಾವು ಸಾಲ ಕೊಡ್ಬೇಕಾಗ್ತೈತೆ. ಈಗ ಎಲ್ಲರೂ ಅಂದ್ರೆ ಇದು ಬರೀ ರೈತರಿಗೆ ಅಷ್ಟೇ ಇರೋದಿಲ್ಲ, ಕಮರ್ಷಿಯಲ್ ಮಾಡ್ಬೇಕಾಗ್ತದೆ. ಶುಗರ್ ಫ್ಯಾಕ್ಟ್ರಿಗೆ ನಾವೆಲ್ಲ ಸಾಲ ಕೊಟ್ರೆ ಹನ್ನೆರಡು ಪರ್ಸೆಂಟ್ ಮೇಲೆ ಬಡ್ಡಿ ಬರ್ತೈತೆ, ಜೀರೋ ಪರ್ಸೆಂಟ್ ಇಲ್ಲ ಅಂದ್ರೆ ನಾವು ಬ್ಯಾಂಕ್ ಲಾಭ ಮಾಡ್ಬೇಕಂದ್ರೆ ಕಮರ್ಷಿಯಲ್ ಕೆಲವೊಂದು ಲೋನ್ ಕೊಡಬೇಕಾಗ್ತೈತಿ. ಹಿಂಗೆಲ್ಲ ಕೊಟ್ಟಿದ್ರು ಅದು ಅದಕ್ಕೆ ಉಳಿತಾಯ ಈಗ ಎಲ್ಲರೂ ನಮ್ಮ ಮಾಂತೇಶ್ ದೊಡ್ಡಗೌಡರು, ಅಣ್ಣ ಸಭರು, ಅಂಕ್ಲಿ ರಾಜು ಅಧ್ಯಕ್ಷರು ಎಲ್ಲರೂ ಕೂಡಿ, ಅರವಿಂದ್ ಪಾಟೀಲ್ ಉಪಾಧ್ಯಕ್ಷರು, ನಾವ್ ಏನ್ ಮಾಡತ್ತಂದ್ರೆ ಲಾಭ ಬರ ನೀನ್ ಮೊನ್ನೆ ನಾವು ಮಾತಾ ಖರ್ಚು ಕಡಿಮೆ ಮಾಡ್ಬೇಕ್ರಿ. ಖರ್ಚು ಕಡಿಮೆ ಮಾಡ್ಬೇಕಂದ್ರೆ ಒಂದೇ ಉದಾಹರಣೆ, ಒಂದ್ ಈ ಒಂದು ಕಾರ್ಡ್ ಬರ್ತೈತಿ ಈಗ, ಅಂದ್ರೆ ಈ ತರ card A T M card ಈಗ ಅದೆಲ್ಲ ನೂರ ಇಪ್ಪತ್ತು ರೂಪಾಯಿಗೆ ತಗೋತಿದ್ರು ಒಂದು ಕಾರ್ಡ್. ಈಗ ನಾವೇನ್ ಮಾಡ್ತೀವಿ, ನೆಗೋಷಿಯೇಟ್ ಕರ್ದು ಈಗ ಒಬ್ಬೊಬ್ರು ನಲ್ವತ್ತು ರೂಪಾಯಿ ಕೊಡಕ್ ರೆಡಿ ಅದಾರ, ಐವತ್ತು ರೂಪಾಯಿಗೂ ಕೊಡೋ ರೆಡಿ ಅದಾರ. ಅಂದ್ರೆ ಹಿಂಗ್ ನಾವು ಉಳಿತಾಯ ಮಾಡ್ಕೋತ ಹೋದು ಅಂದ್ರೆ ರೀ ಐದಾರು ಕೋಟಿ ವರ್ಷಕ್ಕೆ ಅಲ್ಲೇ ಉಳಿತಾಯ ಆಗ್ತದೆ. ಅಂದ್ರೆ ಒಂದು ಕಾರ್ಡ್ ಉದಾಹರಣೆ ಏನ್ರಿ, ಮತ್ತೆ ಬೇರೆ ಬೇರೆ ಮತ್ತೆ ಇದ್ರ ಆಗದಾವು ಕೆಲವೊಂದು ಎಲ್ಲ ವಿಷಯ ಅಂದ್ರೆ ಟೆಂಡರ್ ಮುಖಾಂತರ ನಾವು ಖರ್ಚು ಕಡಿಮೆ ಮಾಡಿ ಅಲ್ಲಿ ಒಂದು ಐದು ಕೋಟಿ ರೂಪಾಯಿ ಏನಾದ್ರು ಉಳಿತಾಯ ಮಾಡಿದ್ರೆ ಮುಂದಿನ ಸಾಲಕ್ಕೆ ಅದು ಲಾಭದಾಗ ಹೆಚ್ಚು ಬರ್ತೈತಿ. ಡಿ ಸಿ ಸಿ ಬ್ಯಾಂಕ್ ಎಲ್ಲ ಭಾಳ ಗಟ್ಟಿಯಾಗಿ ಎಲ್ಲ ಆಡಳಿತ ಮಂಡಳಿ ಭಾಳ ಚೆನ್ನಾಗಿ ನಡ್ಸತ್ತಾರು. ಆಮೇಲೆ ಎಲ್ಲ ಅಂದ್ರೆ ಎಲ್ಲರೂ ಗಟ್ಟಿಯಾಗಿ ಒಕ್ಕಟ್ಟಾಗಿ ಮಾಡಾಕತ್ತಾರು. ಟೀಮ್ ಅದು ಚಲೋ ಐತಿ. ಮುಂದಿನ ದಿನಮಾದ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಇನ್ನೂ ಹೆಚ್ಚಿನ ಅನುಕೂಲ ಏನೇನ್ ಮಾಡಕ್ಕಾಗ್ತೈತಿ ಖಂಡಿತವಾಗಿ ಮಾಡ್ತೀವಿ. ಅದ್ರ ಜೊತೆಗೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ವೀಕ್ ಅಂದ್ರೆ ನಮ್ಮ ಬ್ಯಾಂಕ್ ಸ್ಟಾರ್ಟ್ ಆಗಿ ನೂರು ವರ್ಷ ಆಗ್ತದೆ. ಶತಮಾನೋತ್ಸವ ದೊಡ್ಡ ಪ್ರಮಾಣದಲ್ಲಿ ಮಾಡ್ಬೇಕಂತೇಳಿ ಮಾ ಅಂದ್ರೆ ಒಂದು ವಿಚಾರ ವಿಚಾರ ಮಾಡತ್ತು ಬೆಳಗಾವಿದಾಗ ಅಂದ್ರೆ ಮೇ ಎಂಡ್ ಅಥವಾ ಜೂನ್ ಫಸ್ಟ್ ಸೆಕೆಂಡ್ ವೀಕ್ ದೊಡ್ಡ ಪ್ರಮಾಣದಲ್ಲಿ ಆ, ಅಂದ್ರೆ ಶತಮಾನೋತ್ಸವ ಮಾಡಿ ರೈತನೆಲ್ಲ ಕರೆದು ಒಂದು ದೊಡ್ಡ ಫಂಕ್ಷನ್ ಮಾಡ್ತೀವಿ. ಮತ್ತೆ ಇನ್ನೂ ಬ್ಯಾಂಕಿಗೆ ಏನ್ ಅನುಕೂಲ ಮಾಡ್ಬೇಕು ಅದನ್ನೆಲ್ಲ ಅದೇ.